ಅಂತ ತಡೆ ನಾವು ಇವತ್ತು ದಿವಸ ಎಲ್ಲ ಐಡಿ ತೆಗೆದೆವು. ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ನಾವು ಇವತ್ತಿನ ದಿವಸ ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡಿದ್ದೆವು. ಈ ಪತ್ರಿಕಾಗೋಷ್ಠಿ ನಂತರ ಹಲವಾರು ಅದಾವ ಇನ್ನ. ಇವು ಹುಕ್ಕೇರಿ ಒಬ್ಬ ಇವ್ ಲೀಡರ್, ಈ ಮನುಷ್ಯ ಎಂತ ಭಾಷೆ ಬಳಸ್ಯಾನ ಗೊತ್ತನ್ರಿ? ಒಂದ ಪ್ರೆಸ್ ಮೀಟ್ನ್ಯಾಗ ನಮ್ಮ ಉತ್ತರ ಕರ್ನಾಟಕ ಬಹಳ ಅಶ್ಲೀಲ ಪದ ಅದು. ಅದನ್ನ ನೋಡಿ, ಸಂವಿಧಾನದಾಗ ಈ ಭಾಷೆ ಹೊಲಸು ಅನ್ನಕ್ ಬರೋದಿಲ್ಲ ಅಂತ ಹೊಸ ಪದ ಐತದ, ಗಜಮಾ ಅಂತಾರೆ. ಅವನ್ ಮನ್ಯಾಗ ಹೆಂಡತಿ ವಿಡಿಯೋ ನೋಡ್ತಾಳಂದ್ರೆ ಕೇಳ್ಬೇಕು ಅವನಾಗೈತಿ ನಾವು. ಅವ್ರ ಮನ್ಯಾಗ ಹೆಣ್ಮಕ್ಳ ಅವನ್ ಪ್ರೆಸ್ ಮೀಟ್ ಕೇಳ್ರಂದ್ರ ಅವಂಗ ಹೋಗಿತಾರ ಅಂತ ಸ್ಟೇಟ್ಮೆಂಟ್ ಕೊಡುವಂತ ವ್ಯಕ್ತಿ ಅದಾನು. ಅದಕ್ಕೆ ಎಚ್ಚೆತ್ಕೊಳ್ಬೇಕು. ಏನ್ ಮಾತಾಡ್ತೀವಿ ಏನಿಲ್ಲ, ನಾಲಿಗೆ ಎಲೆಬೆಲ್ಲ. ಹುಕ್ಕೇರಿ ನೋಡ್ರಿ, ರಮೇಶ್ ಕತ್ತಿ ಈ ಗರಡಿ ಗಮ್ಮತ್ ಅವ್ನ ಹೆಸರು ಸಹಿತ ಹಾಕಿದಾನು. ಈ ಬರ ಅವ ಏನ್ ಹೇಳ್ಯಾನ ಅದನ್ನ ಬರ್ದಾನ. ಆ ವ್ಯಕ್ತಿ ಬಾಯಾಗ ಏನ್ ಬಂದೈತಿ ಆದ ಶಬ್ದ ಯಥಾವತ್ತಾಗಿ ಅವನ ಇನ್ಸ್ಟಾಗ್ರಾಮ್ ಚಾನಲ್ ಹಾಕಿದಾನ. ನಮ್ಮದು ಕರ್ತವ್ಯ ಐತ್ರಿ ಪತ್ರಕರ್ತರ. ಏನಂತ ಒಬ್ಬ ವ್ಯಕ್ತಿ ಏನು ಭಾಷಣ ಮಾಡ್ರು ನಾವು ಅದಕ್ಕ ಮೇಕಪ್ ಮಾಡ್ತೇವೆ, ಫೇರ್ ಅಂಡ್ ಲವ್ಲಿ ಪೌಡರ್ ಹೆಚ್ಚು ಕ್ಯಾಸ ಅದನ್ನ ಸುದ್ದಿ ಮಾಡಿ ಬೇರೆ ಬರೀತೇವೆ. ನಮ್ದು ಧರ್ಮ ಐತಿ, ಪತ್ರಿಕಾ ಧರ್ಮ. ಅದನ್ನ ಮರೆತು ಯಥಾವತ್ತಾಗಿ ಅವ ಮಾತಾಡಿದ ಭಾಷೆ, ಆ ಭಾಷೆ ಯಾಕಂದ್ರೆ ಒಂದ ಪದ ಹತ್ತಾರು ಸರಿ ಬಳಸ್ಯಾನ. ಅದನ್ನು ಅಶ್ಲೀಲವಾಗಿ ಬಹಳ ಮಜಾ ತಗೊಂಡ್ ಹೇಳ್ಯಾನ. ಅಂತ ವ್ಯಕ್ತಿ ನೋಡ್ರಿ, ಅವ್ರ ಮನ್ಯಾನವ್ರ ವಿಡಿಯೋ ನೋಡ್ಬೇಕದನ, ಅವ್ರ ಅವ್ನ ಗಜಮ ಮಾಡೋಂಗ ಆಕೈತಿ ಬಹಳ ಬೆಳೆ ಅವ್ನು ಅಂತ ಹೇಳ್ತಾ ಇದೀವಿ. ಎಲ್ಲಾರು ಎಚ್ಚೆತ್ಕೊಳ್ಬೇಕು. ಈ ಒಂದು ಪದದಿಂದ ಅವ್ರು ಹೊರ ಬರಬೇಕು. ಆಮೇಲೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತಿರುವಂತ ಎಲ್ಲ ಮಾಧ್ಯಮದವರಿಗೆ.